ಮೇಡಮ್ ನಮಸ್ತೆ.
ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮ್ಮ ಕ್ಷೇತ್ರಕ್ಕೆ ಈ ಬಾರಿ ಯಾವ ಪಕ್ಷ ಬರಬೇಕು ಅಂತೀರಾ?
ಕಾಂಗ್ರೆಸ್ ಪಕ್ಷ ಬರಬೇಕು.
ಯಾಕಾಗಿ ಮೇಡಮ್?
ಯಾಕಂದ್ರೆ ಕಾಂಗ್ರೆಸ್ ಅಂದರೆ ಬಡವರ ಪಕ್ಷ. ಬಡವರಿಗೆ ಹೆಲ್ಪ್ ಮಾಡೋದೇ ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಬಂದರೆ ಬಹಳಷ್ಟು ಚಲೋದು ಹೇಳಿ. ಯಾಕಂದ್ರೆ ಎಲ್ಲರೂ ಜನ ದಾರಿ ಕಾಣ್ತಾರೆ. ಈಗ ಬಡವರಿಗಾಗಿ ಕಾಂಗ್ರೆಸ್ ಪಕ್ಷದವರು ಬಸ್ ಫ್ರೀ ಮಾಡಿದ್ದಾರೆ. ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಪ್ರಯೋಜನ ಆಗ್ತಾ ಇದೆ. ಉಚಿತ ಅಕ್ಕಿ ಕೊಡ್ತಾ ಇದ್ದಾರೆ, ಅಕ್ಕಿ ಹಣನೂ ಹಾಕ್ತಾ ಇದ್ದಾರೆ. ಅದರಿಂದ ಕೆಲವರಿಗೆ ಪಾಪ ಒಬ್ಬೊಬ್ಬರೇ ಇರುವವರಿಗೂ ಬಹಳಷ್ಟು ಉಪಯೋಗ ಆಗಿದೆ. 2000 ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಭೇದ ಭಾವ ಮಾಡ್ತಾ ಇಲ್ಲ, ಯಾವ ಜಾತಿ ಭೇದ ಇಲ್ಲದೆ ಕೊಡ್ತಾ ಇದ್ದಾರೆ. ಇದ್ದವರಿಗೂ ಸಿಗ್ತಾ ಇದೆ, ಇಲ್ಲದೆ ಇದ್ದವರಿಗೂ ಸಿಗ್ತಾ ಇದೆ. ಯಾರಿಗೆ BPL card ಇದೆ, ಯಾರಿಗೆ APL card ಇದೆ, ಎಲ್ಲರಿಗೂ ಸಿಗ್ತಾ ಇದೆ. ಇದರಿಂದ ಬಹಳಷ್ಟು ಜನರಿಗೆ ಪ್ರಯೋಜನ ಆಗ್ತಾ ಇದೆ. ಕೆಲವರಿಗೆ ಕಾಂಗ್ರೆಸ್ ಪಕ್ಷದವರೇ ಪೆನ್ಷನ್ ಎಲ್ಲ ಚಾಲೂ ಮಾಡಿಸಿದ್ದು, ಇಂದಿರಾ ಗಾಂಧಿ ಪೆನ್ಷನ್ ಎಲ್ಲ. ಅದು ಇದು ಸೇರಿಸಿದ್ರೆ ಹೆಂಗಾದ್ರೂ ಬಡವರ ಜೀವನ ಹೋಗ್ತದೆ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಬಂದರೆ ಚಲೋದಂತ ಹೇಳಿ ಬಯಸ್ತೇನೆ.
ಮೇಡಮ್, ಹಾಗಿದ್ರೆ ಸತತವಾಗಿ 6 ಬಾರಿ ಗೆದ್ದಂತಹ ಏನು ನಿಮ್ಮ ಸ್ವಕ್ಷೇತ್ರದ ಸಂಸದರಿದ್ದಾರೆ ಅನಂತ್ ಕುಮಾರ್ ಹೆಗಡೆ ಅವರು, ಅವರು ನಿಮ್ಮ ಕ್ಷೇತ್ರಕ್ಕೆ ಏನಾದರೂ ಅಭಿವೃದ್ಧಿ ಮಾಡಿದ್ದಾರೆ?
ಇಲ್ಲ, ಅವರು ಆ ಗೆದ್ದಾಗಷ್ಟೇ ಅವ್ರ ಮುಖ ನೋಡಿದ್ದು ಹೊರತಾಗಿ ಗೆದ್ದ ಅವರು ಈವರೆಗೂ ಯಾರೂ ಅವ್ರ ಮುಖವನ್ನು ನೋಡ್ತಾ ಇಲ್ಲ, ನೋಡಿಲ್ಲ. ನಾನಂತೂ ಈವರೆಗೂ ಅವರಿಗೆ ಮುಖಾನ್ಮುಖಿಯಾಗಿ ನೋಡೇ ಇಲ್ಲ, ಕರೆ ಹೇಳ್ಬೇಕಂದ್ರೆ.
ಹಾಗಿದ್ರೆ 6 ಬಾರಿ ಹಾರಿಸಿ ಬರ್ತಾರೆ ಅವರು, 6 ಸಲ.
ಅದು ಅವ್ರ ಲಕ್ ಇರ್ಬೇಕು, 6 ಸಲ ಆರಿಸಿ ಬಂದದ್ದು.
ಅಷ್ಟೇ. ಓಕೆ ಮೇಡಮ್, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಮಹಿಳಾ ಅಭ್ಯರ್ಥಿ ಇದ್ದಾರೆ. ಇನ್ನು ಬಿಜೆಪಿ ಪಕ್ಷದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತ ನಿಂತ್ಕೊಂಡಿದ್ದಾರೆ. ಅವರಿಬ್ಬರ ಮಧ್ಯೆ ಯಾರು ಬಂದ್ರೆ ಒಳ್ಳೇದನ್ಸುತ್ತೆ?
ನಮ್ಮದು ಮಹಿಳಾ ಅಭ್ಯರ್ಥಿ ಬಂದರೆ ಒಳ್ಳೇದಂತ ಹೇಳ್ತೀವಿ.